A P L ration card ಇರುವವರಿಗೆ, B P L ration card ಇರುವಂಥವರಿಗೆ bell ಬೆಲ್ಗನೆ ಒಂದು ಗುಡ್ ನ್ಯೂಸ್ ಸರ್ಕಾರದ ಕಡೆಯಿಂದ. ಸರ್ಕಾರದಿಂದ ಮಿನಿಮಮ್ ಎಂದರೆ ಐದು ಸಾವಿರ ಹಣ ಬಿಡುಗಡೆಯಾಗುತ್ತಿದೆ. ಈ ಒಂದು ಹಣ ಯಾರಿಗೆಲ್ಲ ಸಿಗುತ್ತೆ ಅಂತ ನೋಡೋಣ. ಉಚಿತ ಅಕ್ಕಿ ಹಣ ಮತ್ತು ಗೃಹಲಕ್ಷ್ಮಿ ಒಂಬತ್ತನೇ ಕಂತಿನ ಹಣದ ಕುರಿತು ಸ್ವಲ್ಪ ಜನ ಡೌಟ್ ಇರುತ್ತದೆ. ಇದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮೊದಲನೆಯದಾಗಿ Ration Card ಇದ್ದವರಿಗೆ ಏನು ಸಿಹಿ ಸುದ್ದಿ ಅಂದರೆ, ಸರ್ಕಾರ ಏನು ಮಾಡಿದೆ ಅಂದರೆ, ನ್ಯಾಯ ಬೆಲೆ ಇರುವ ಅಂಗಡಿಗೆ ಹೋಗುತ್ತೀರಲ್ವಾ, ಅಂಗಡಿಯ ಸಿಬ್ಬಂದಿಗಳು ನಿಮ್ಮಲ್ಲಿ ತುಂಬ ದಿಮಾಕ್ ತೋರಿಸುತ್ತಾರೆ. ಎಷ್ಟೇ ಊರುಗಳಲ್ಲಿ ಕೂಡ ಹೀಗೇನೆ ನ್ಯಾಯ ಬೆಲೆ ಇರುವ ಅಂಗಡಿಯವರು ಹೀಗೆ ಮಾಡುತ್ತಾರೆ. ಒಬ್ಬರಿಗೆ ಐದು ಕ ಕೆ ಜಿ ಆದರೆ ಮೂರು ಜನ ಇದ್ದರೆ ಹದಿನೈದು ಕೆ ಜಿ ಆಯಿತು. ಅವರು ಅದನ್ನು ಹದಿನೆರಡು ಕೆ ಜಿಯಾಗಿ ಕೊಡುತ್ತಾರೆ. ಮೂರು ಕೆ ಜಿ ಬರುವ ತಿಂಗಳು ಕೊಡುವ ಅಂತ ಹೇಳುತ್ತಾರೆ. ಬರುವ ತಿಂಗಳು ಕೇಳುವಾಗ ಅದು ಬಂದಿಲ್ಲ ಅಂತ ಹೇಳುತ್ತಾರೆ. ಇದಕ್ಕಾಗಿಯೇ ಸರ್ಕಾರದ ಒಂದು ಕಾನೂನನ್ನು ತಂದಿದೆ. ಇದಕ್ಕೆ ಬೇಕಾಗಿ ಜನರು ಅನುಕೂಲಕ್ಕೆ ತಕ್ಕ ಹಾಗೆ ನಿಮಗೆ ಸರ್ಕಾರಕ್ಕೆ ಕಂಪ್ಲೇಂಟ್ ಮಾಡಬೇಕು. ನಮ್ಮ ರಾಜ್ಯಕ್ಕೆ ಹೆಲ್ಪ್ಲೈನ್ ನಂಬರ್ ಅಂತ ಬಂದಿದೆ. ನಮಗೆ ಅನ್ಯಾಯವಾದರೆ ನ್ಯಾಯ ಬೆಲೆಯ ಅಂಗಡಿಯವರು ಮೇಲೆ ಕಂಪ್ಲೇಂಟ್ ಮಾಡಬೇಕು. ಗೃಹಲಕ್ಷ್ಮಿ ಯೋಜನೆ ಒಂಬತ್ತನೇ ಕಂತದ ಹಣ ಬಂದಿದೆ ಅಂತ ಹೇಳಿದ್ದೆ, ಆದರೆ ನಮಗೆ ಬಂದಿಲ್ವಲ್ವಾ ಅಂತ ಸ್ವಲ್ಪ ಜನ ಹೇಳುತ್ತಾ ಇದ್ದರು. ಅದು ಯಾವಾಗ ಬೇಕಾದರೂ ಬರಬಹುದು. ಮೇ ಏಳಿನವರೆಗೆ ಯಾವಾಗ ಬೇಕಾದರೂ ಬರಬಹುದು. ನೆಕ್ಸ್ಟ್ ಏನೆಂದರೆ, ಸರ್ಕಾರದಿಂದ ಐದು ಸಾವಿರ ರೂಪಾಯಿ ಬರ ಪರಿಹಾರಕ್ಕೆ ಕರ್ನಾಟಕ ರಾಜ್ಯದ ರೈತರಿಗೆ ಕೇಂದ್ರ ಸರ್ಕಾರದಿಂದ ಒಂದು ವಾರದ ಒಳಗೆ ಹಣ ಬಿಡುಗಡೆ ಮಾಡುತ್ತಾರೆ. ಈ ಒಂದು ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಮಿನಿಮಮ್ ಐದು ಸಾವಿರ ಇಲ್ಲ, ಹತ್ತು ಸಾವಿರ ಇಲ್ಲ, ಮೂವತ್ತು ಸಾವಿರ ರಾಜ್ಯದ ರೈತರಿಗೂ ಬರುತ್ತೆ. ಮಿನಿಮಮ್ ಐದು ಸಾವಿರ ಆದರೂ ಬರುತ್ತೆ. ಅದು ಜಮೀನ ಅನುಗುಣ ಬ ಅನುಗುಣವಾಗಿ ನಿಮ್ಮ ಖಾತೆಗೆ ಬರುತ್ತೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿ. See you with the new video.